ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಫಲ ಏನು ಬರುತ್ತೋ ಏನು ಬರೋದಿಲ್ವೋ ಅದು ಆಮೇಲಿನ ಮಾತು.
ಸರ್, ಅದು ಗೊತ್ತಾಗ್ಬಿಟ್ರೆ ದೇವರಾಗ್ಬಿಡ್ತೀವಲ್ಲ. ಈಗ ನೀವು
ಈ ಜರ್ನಿ ಹೆಂಗೆ ಸ್ಟಾರ್ಟ್ ಆಗಿದ್ದು? ಸ್ಟೋರಿ ನಿಮ್ಮ ಹತ್ರ ಬಂದಿದ್ದು
ಸ್ವಲ್ಪ ಇವರು ರಾಜು ಅವರು ಒಂದು 6-7 ತಿಂಗಳಿಂದ ಟ್ರೈ ಮಾಡ್ತಾಯಿದ್ರು
ಅಂದ್ರೆ ಅವ್ರು ಇದೊಂದು ಕತೆ ಇದೆ, ಇದು ಗಣೇಶ ಸೂಟೇಬಲ್ ಅಂತ ಹಂಗಿತ್ತು.
ಅಂತ. ಹಾಗೆ ಹಂಗೆ ಇದೊಂದು ಎರಡು ಕತೆ ಇತ್ತು ಅವ್ರ ಹತ್ರ.
ಓಕೆ.
ಸೊ ಅವರು ಈ ಕತೆ ಎರಡೂ ಹೇಳ್ತೀನಿ ಸಾರ್, ಯಾವ್ದು ಓಕೆ ಮಾಡ್ತಾರೋ will do it ಅಂತ.
ಹ್ಞೂ ಹ್ಞೂ
ನನಗೆ ಒಂದೇ ತಲೆಯಲ್ಲಿ ಓಡ್ತಾ ಇದ್ದಿದ್ದು.
ಹ್ಞೂ
ಅವರು ದಂಡುಪಾಳ್ಯ ಡೈರೆಕ್ಟ್ರು,
ಓಕೆ ಓಕೆ ಓಕೆ. ಹಾಂ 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 ಹಾಂ.
ನಾನು ಮುಂಗಾರು ಮಳೆ, ಗಾಳಿಪಟ ಫ್ಯಾಮಿಲಿ ಹೀರೋ ನಾನು.
ಹೌದು ಹೌದು. ಹಾಂ,
ಅವ್ರು ಮಾಡಿರೋದು ಫ್ಯಾಮಿಲಿಗೂ ಹೊಡೆದು ದುಡ್ಡು ಕಾಸು ದೋಚೋ ಪಿಕ್ಚರು.
<laughs> ಕರೆಕ್ಟ್ ಕರೆಕ್ಟ್.
ನಾನು ಮಾಡೋದು ಹೊಡೆದೋಗಿರೋ ಫ್ಯಾಮಿಲಿನ ಒಂದು ಮಾಡೋ ಪಿಕ್ಚರು.
ಇದೇನೋ ಅಂತಾರಲ್ಲ, ಕಬ್ಬಣದ ಅಂಗಡಿಗೆ ಹೆಗ್ಣ ಬಂದಂಗೆ ಆಗುತ್ತೆ.
So I was very surprised, ಏನು ಮಾಡ್ತಾರೆ ಈಗ, ನೆಕ್ಸ್ಟ್ ಏನು ಮಾಡ್ಬೋದು ನಾವು, ಹೆಂಗಿರ್ಬೋದು ಅಂತ.
ಹಾಂ ಹಾಂ ಹಾಂ
ನಾನೇನು ಅಂದ್ಕೊಂಡೆ, ಇವ್ರು ನನ್ನ ಇಮೇಜ್ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ.
ಹಾಂ. ಹ್ಞೂ,
ಓಕೆ, let us try, ಒಂದು ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಏನೋ ಮಾಡ್ತಿದ್ದಾರೇನೋ, let us try ಅಂದ್ಕೊಂಡೆ ಸರ್. ಬಟ್ ಅವ್ರು ಬಂದು ಫಸ್ಟು 5-10 ನಿಮಿಷ ಕತೆ ಹೇಳ್ದಾಗ ನಾನು ಅಂದ್ಕೊಂಡೆ, ಇಲ್ಲ ಇಲ್ಲ, ಇವ್ರು ನನ್ನ ಇಮೇಜ್ ಎಲ್ಲ ಅವ್ರ ಇಮೇಜ್ ಚೇಂಜ್ ಮಾಡೋಕ್ಕೆ ಬಂದಿದ್ದಾರೆ.
ಚೇಂಜ್ ಮಾಡ್ಕೊಳಕ್ಕೆ ಬಂದಿದ್ದಾರೆ.
ದಂಡುಪಾಳ್ಯ ಡೈರೆಕ್ಟ್ರಿಂದ you want to become a family director ಅಂತ ಆಮೇಲೆ ಬಂತು.
ಬಟ್ ನಿಮ್ಗೆ ಆ ಚೇಂಜ್ ಓವರ್ ನಿಮಗೆ ಬೇಕು ಅಂತ ಯಾವಾಗಲೂ ಅನ್ಸಿಲ್ವಾ? ಯಾವಾಗಲೂ ಒಬ್ಬ ಹೀರೋಗೆ ಇನ್ನೇನೋ ಹೊಸ ಥರದ ಕ್ಯಾರೆಕ್ಟರ್ ಮಾಡಬೇಕು ಅಂತಿರುತ್ತೆ. ನೀವು ಕೈಯಲ್ಲಿ ಹಿಂಗೆ ಮಚ್ಚಿಡ್ಕೊಂಡು ಕೈ ಈ ಕಡೆ ಹೊಡೆದ್ರೆ ಒಂದು 4 ಜನ ಹಿಂಗೆ ಬೀಳ್ಬೇಕು, 4 ಜನ ಹಂಗೆ ಬೀಳ್ಬೇಕು, ಆ ಥರದ್ದು.
ನನಗೆ ಅನಿಸಿಲ್ಲ. ಇಲ್ಲ ಇಲ್ಲ, ನನ್ನ ಫಿಲ್ಮಲ್ಲಿ ಆ್ಯಕ್ಷನ್ ಇರುತ್ತೆ sir, but I look after to it.
ಹಾಂ, Realistic.
ನನಗೇನು ಸೂಟ್ ಆಗುತ್ತೆ, ರಿಯಲಿಸ್ಟಿಕ್.
ಹ್ಞೂ, ರಿಯಲಿಸ್ಟಿಕ್.
ನಾನು I am basically martial art player, Muay Thai practice ಮಾಡಿದ್ದೀನಿ, 3-4 ವರ್ಷ ಅದು ಮಾಡಿದ್ದೀವಿ. ಸೊ ರಿಯಾಲಿಟಿಯಲ್ಲಿ
ಎಸ್, ಅದ್ರ ಜೊತೆಗೆ ಹೈಸ್ಕೂಲಲ್ಲಾರು ಬೇಸಿಕ್ ಫಿಸಿಕ್ಸ್ ಓದಿರ್ತೀರಿ.
ಹಾಂ ಹೌದು, ಆಯ್ತಾ ಸರ್?
ಒಂದ್ಸಲ ಹಿಂಗೆ ಕಾಲಲ್ಲಿ ಹೋದ್ರೆ ತಿರುಗಿ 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 ಬೀಳಕ್ಕೆ ಫಿಸಿಕ್ಸಲ್ಲಿ ಸಾಧ್ಯ ಇಲ್ಲ ಅಂತ ಗೊತ್ತಿರುತ್ತೆ.
ಹಾಂ, ಆ್ಯಂಡ್ ನನ್ನ ಬಾಡಿ ಸ್ಟ್ರಕ್ಚರ್ಗೆ I am A 5'7" ಇವರವನು 6 ಜನಕ್ಕೆ ಆ್ಯಸ್ ಎ ಹೀರೋ 8 ಜನಕ್ಕೆ ಹೊಡಿಬೋದು. 100 ಜನಕ್ಕೆಲ್ಲ ಹೊಡೆದ್ರೆ ನಾನೇ ಬಿಲೀವ್ ಮಾಡಲ್ಲ.
ಹಾಂ,
ಸಿನಿಮಾ ಅಂತ ಬಂದಾಗ, ಕಮರ್ಷಿಯಲ್ ಆಸ್ಪೆಕ್ಟ್ ಅಂತ ಬಂದಾಗ ಸರ್, ಆ್ಯಕ್ಷನ್ ಬೇಕಲ್ಲ, ಎಷ್ಟು ಬೇಕೋ I do that much of action.
ನಾನು ತುಂಬ ಚಿಕ್ಕವನಿದ್ದಾಗ ನಮ್ಮ ಅಪ್ಪ ಕೇಳಿದ್ರು, ದೊಡ್ಡವನಾದಾಗ ಏನಾಗ್ತೀಯ? ನಾನು ಜರ್ನಲಿಸ್ಟ್ ಆಗ್ತೀನಿ ಅಂದೆ.
ಹಾಂ,
ಅದಾಯ್ತು, ಹೊಟ್ಟೆಪಾಡಿಗೆ ಏನು ಮಾಡ್ತೀಯ ಅದನ್ನ ಹೇಳು ಅಂದರು ಅವರು. ಅಂದರೆ ಅವ್ರಿಗೂ ಅಂದಾಜಿರಲಿಲ್ಲ ಜರ್ನಲಿಸಮ್ ಮಾಡಿದರೆ ಸಂಬಳ ಬರ್ತಂತೆಲ್ಲ.
ಈ ಸಿನಿಮಾ ನಮ್ಮ ಸಿನಿಮಾಗೆ ಹೋದ್ರು ಇದೊಂದು ಜೋಕಿದೆ ಸರ್.
ಹಾಂ,
ಹಾಂ, ಏನು ಮಾಡ್ತಿದ್ದೀರಾ? ಆ್ಯಕ್ಟಿಂಗ್ ಮಾಡ್ತಾ ಇದ್ದೀವಿ. ಹೊಟ್ಟೆಗೆ ಏನು ಮಾಡ್ಕೊಂಡಿದ್ದೀರಾ ಅಂತ.
ಅದೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.